ವಿಧಾನಸಭೆಯಿಂದ ಬಿಜೆಪಿಯ ಹದಿನೆಂಟು ಮಂದಿ ಶಾಸಕರನ್ನ ಅಮಾನತು ಮಾಡಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ಪೀಕರ್ ಖಾದರ್ ಅವರಿಗೆ ಪತ್ರವನ್ನ ಬರೆದಿದ್ದೇವೆ ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ಹೇಳಿದ್ದಾರೆ. ತಪ್ಪಾಗಿದ್ರೆ ಮುಂದೆ ಚರ್ಚೆ ಅಂತ ತಿಳಿಸಿದ್ದೇವೆ. ಈವರೆಗೆ ಸ್ಪೀಕರ್ ಕಡೆಯಿಂದ ಯಾವ ಪ್ರತಿಕ್ರಿಯೆ ಕೂಡ ಬಂದಿಲ್ಲ. ನಾನು ಎಂಟರಿಂದ ಹತ್ತು ಬಾರಿ ಫೋನ್ ಕೂಡ ಮಾಡಿದ್ದೇನೆ. ನಾಳೆ ನಾಡಿದ್ದು ಭೇಟಿ ಮಾಡ್ತೇನೆ ಅಂತ ಸುಮ್ಮನೆ ಸಬೂಬನ್ನ ಹೇಳ್ತಿದ್ದಾರೆ ಅಂತ ಇದೇ ಸಂದರ್ಭದಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎಸ್, ವಿಧಾನಸಭೆಯಿಂದ ಬಿಜೆಪಿಯ ಹದಿನೆಂಟು ಮಂದಿ ಶಾಸಕರನ್ನ ಅಮಾನತು ಮಾಡಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ಪೀಕರ್ ಖಾದರ್ ಅವರಿಗೆ ನಾನು ಈಗಾಗಲೇ ಪತ್ರವನ್ನ ಕೂಡ ಬರೆದಿದ್ದೇನೆ. ತಪ್ಪಾಗಿದ್ರೆ ಮುಂದೆ ಚರ್ಚೆ ಮಾಡೋಣ ಕೂತು ಅಂತ ಕೂಡ ನಾವೆಲ್ಲರೂ ಕೂಡ ತಿಳಿಸಿದ್ದೇವೆ. ಆದ್ರೆ ಈವರೆಗೂ ಸ್ಪೀಕರ್ ಯು ಟಿ ಖಾದರ್ ಕಡೆಯಿಂದ ಯಾವ ಪ್ರತಿಕ್ರಿಯೆ ಕೂಡ ಬಂದಿಲ್ಲ. ನಾನು ಎಂಟರಿಂದ ಹತ್ತು ಬಾರಿ ಫೋನ್ ಮಾಡಿದ್ದೀನಿ, ನಾಳೆ ಭೇಟಿ ಮಾಡೋಣ, ನಾಡಿದ್ದು ಭೇಟಿ ಮಾಡೋಣ ಅಂತ ಸುಮ್ಮನೆ ಸಬೂಬನ್ನ ಹೇಳ್ತಿದ್ದಾರೆ ಅಂತ ಅಶೋಕ್ ಕಿಡಿಕಾರಿದ್ದಾರೆ.
ಡಿ ಕೆ ಶಿವಕುಮಾರ್ ತೀರಿಸ್ತಾರ ಈ ಸಾಲನ? ಜನ ತೀರಿಸ್ಬೇಕು. ಪ್ರತಿಯೊಬ್ಬರ ತಲೆ ಮೇಲೆ ಒಂದು ಲಕ್ಷದ ಮೇಲೆ ಸಾಲ ಹಾಕಿದ್ದಾರೆ. ಈ ಸಾಲದ ಭಾರನೇ ಜನ ತಡೆಯಕ್ಕಾಗ್ತಾ ಇಲ್ಲ. ಈ ಕಾಂಗ್ರೆಸ್ ಭಾರ, ಕಾಂಗ್ರೆಸ್ನ ಚೇಲ,
ಎಸ್, ಬಿಜೆಪಿ ಹದಿನೆಂಟು ಮಂದಿ ಶಾಸಕರನ್ನ ಅಮಾನತು ಮಾಡಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ಪೀಕರ್ ಯು ಟಿ ಖಾದರ್ರನ್ನ ಈಗಾಗಲೇ ಬಿಜೆಪಿ ನಾಯಕರು ಭೇಟಿ ಕೂಡ ಮಾಡಿದ್ರು, ಮನವಿಯನ್ನ ಕೂಡ ಸಲ್ಲಿಸಿದ್ರು. ಈ ಒಂದು ಆದೇಶ ಸರಿಯಿಲ್ಲ, ವಾಪಸ್ ಪಡೆದುಕೊಳ್ಳಬೇಕು ಅಂತ ಹೇಳಿ ಮನವಿಯನ್ನ ಸಲ್ಲಿಸಿದ್ರು, ರಾಜ್ಯಪಾಲರ ಮುಖಾಂತರ ಒತ್ತಾಯಿಸಿದ್ರು. ಸದ್ಯಕ್ಕೆ ಈ ಒಂದು ವಿಚಾರ ಈಗ ಕೋರ್ಟ್ ಮೆಟ್ಟಿಲು ಕೂಡ ಏರಿದೆ. ಇದೇ ಸಂದರ್ಭದಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಸ್ಪೀಕರ್ ಖಾದರ್ ಅವರಿಗೆ ಪತ್ರವನ್ನ ಬರೆದಿದ್ದೇವೆ. ತಪ್ಪಾಗಿದ್ರೆ ಏನು ಎತ್ತ ಅನ್ನೋದ್ರ ಕುರಿತಾಗಿ ಕೂತು ಚರ್ಚೆಯನ್ನ ಮಾಡೋಣ, ಬಟ್ ಈ ಒಂದು ಆದೇಶವನ್ನ ಹಿಂಪಡೆದುಕೊಳ್ಳಿ ಅಂತ ನಾವು ಈಗಾಗಲೇ ಪತ್ರವನ್ನ ಬರೆದಿದ್ದೇವೆ ಬರೆದಿದ್ದೇವೆ ಆದ್ರೆ ಸ್ಪೀಕರ್ ಯು ಟಿ ಖಾದರ್ ಕಡೆಯಿಂದ ಇದುವರೆಗೂ ಯಾವ ಪ್ರತಿಕ್ರಿಯೆ ಕೂಡ ಬಂದಿಲ್ಲ. ಭೇಟಿ ಮಾಡೋದಕ್ಕೆ ಹೇಳ್ತಿದ್ರು ಕೂಡ ನಾಳೆ ನಾಡಿದ್ದು ಅಂತ ಸುಖ ಸುಮ್ಮನೆ ಸಬೂಬನ್ನ ಹೇಳ್ತಿದ್ದಾರೆ ಅಂತ ಇಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಕಿಡಿಕಾರಿದ್ದಾರೆ.
ಆಶಾ ಕಾರ್ಯಕರ್ತರು ಬೆಳಗಿಂದ ಸಾಯಂಕಾಲದವರೆಗೂ.